ಸುಮೇಧ್ ಹತ್ತಿರ ಬಂದು, ನನಗೆ ಹೊರಗೊಂದು ಸಣ್ಣ ಕೆಲಸ ಇದೆ, ನಾನು ಹೋಗ್ತಿದ್ದೀನಿ ಅಂತ ಅಲ್ಲಿಂದ ಹೊರಟು ಹೋಗ್ತಿದ್ದ ಆರೋಹಿಯ ಕೈ ಹಿಡಿದು ಎಳೆದ ತಕ್ಷಣ ಅವಳು ನೇರವಾಗಿ ಒಂದು ಅವನ ಮಡಲಲ್ಲಿ ಬೀಳ್ತಾಳೆ. ಅವಳ ತೊಡೆಗಳ ಮೇಲೆ ಕೈ ಹಾಕಿ ಸವರ್ತಾ, ನನ್ನಿಂದ ಯಾವಾಗಲೂ ದೂರ ಹೋಗ್ಬೇಕಂತ ನೋಡ್ತಿದ್ಯಾ? ನಾನು ದೂರ ಹೋಗ್ತಿಲ್ಲ, ನಾನು ಜಸ್ಟ್ ಕಬೀರ್ ಅಂತ ಹೇಳ್ತಿದ್ದ ಆರೋಹಿ ತುಟಿಗಳ ಮೇಲೆ ತನ್ನ ಬೆರಳಿಟ್ಟು, ಶ್, ಮತ್ತೆ ಶುರು ಮಾಡಬೇಡ ಬೇಬಿ ಅಂತಾನೆ ಸುಮೇಧ್. ಅವನ ಕಡೆ ನೋಡ್ತಾ, ಸುಮೇಧ್ ಪ್ಲೀಸ್, ಕಬೀರ್ ಜೊತೆ ಕೆಲಸದ ಬಗ್ಗೆ ಒಂದು ಸಣ್ಣ ಚರ್ಚೆ ಮಾಡಬೇಕು, ಕಳಿಸು ಅಂತ ಮುದ್ದಾಗಿ ಕೇಳ್ತಾಳೆ ಆರೋಹಿ. ಅವಳ ಕಡೆ ನೋಡ್ತಾ ಕೆನ್ನೆಗಳ ಮೇಲೆ ಕೈ ಹಾಕಿ ಸವರ್ತಾ, ಸರಿ ಹೋಗು, ಆದರೆ ಒಂದು ನೆನಪಿಟ್ಕೋ, ಅವನು ನಿನ್ನನ್ನು ಮುಟ್ಟಬಾರ್ದು, ಅರ್ಥ ಆಯ್ತಾ? ತಲೆ ತಿರುಗಿಸಿ ಅವನ ಕಡೆ ವಿಚಿತ್ರವಾಗಿ ನೋಡ್ತಾ, ನಿನಗೆ ಹೊಟ್ಟೆ ಕಿಚ್ಚ? Are you jealous ಅಂತ ಕೇಳ್ತಾಳೆ ಆರೋಹಿ. ಕುಹಕದ ನಗುವಿನೊಂದಿಗೆ ಅವಳ ಕಡೆ ನೋಡಿ, ಖಂಡಿತ ಇಲ್ಲ ಬೇಬಿ, ಆದರೆ ನಂದು ಯಾವುದಾದ್ರೂ ಅದು ನನಗೆ ಮಾತ್ರ ಸ್ವಂತ, ಮತ್ತು ನೀನು ಪೂರ್ತಿಯಾಗಿ ನನ್ನವಳು ಅಂತಾನೆ ಸುಮೇಧ್. ಓ ಹೌದಾ? ಸೊಂಟ ಹಿಡಿದು ಹತ್ತಿರ ಕೆಳೆದು, ಏನಾದರೂ ಅನುಮಾನ ಇದೆಯಾ ಬೇಬಿ? Any doubt baby? ಅದಾದ ನಂತರ ಒಬ್ಬರ ಕಣ್ಣಲ್ಲಿ ಒಬ್ಬರು ಹಾಗೆ ನೋಡ್ತಿರ್ತಾರೆ. ಹಠಾತ್ತನೆ, ನೀನು ನನ್ನನ್ನು ಯಾಕೆ ಮದುವೆ ಆದೆ ಅಂತ ಕೇಳ್ತಾಳೆ ಆರೋಹಿ. ಆರೋಹಿ ಕೇಳಿದ ಪ್ರಶ್ನೆಗೆ ಮುಖದಲ್ಲಿ ಯಾವುದೇ ಭಾವನೆಗಳಿಲ್ಲದೆ ಅವಳ ಕಡೆ ನೋಡ್ತಾನೆ. ಅವನ ಕಾಲರ್ ಹಿಡ್ಕೊಂಡು, ಹೇಳು ಸುಮೇಧ್, ನನ್ನನ್ನು ಯಾಕೆ ಮದುವೆ ಆದೆ? ನಾನು ಎಸ್ಕೆ ತಂಗಿ ಅಂತನಾ? ಸುಮೇಧ್ ಮಾತ್ರ ಆರೋಹಿ ಕೈಗಳ ಕಡೆ ತನ್ನ ಕಾಲರ್ ಕಡೆ ಸಾಲು ಸಾಲಾಗಿ ನೋಡ್ತಿರ್ತಾನೆ. ಅವನೇನು ನೋಡ್ತಿದ್ದಾನಂತ ಗಮನಿಸಿದ ತಕ್ಷಣ ಕಾಲರ್ ಬಿಟ್ಟು ಮೆಲ್ಲಗೆ ಸಾರಿ ಅಂತಾಳೆ. ಅವಳ ಹಣೆಗೆ ತನ್ನ ಹಣೆಯನ್ನು ಆನಿಸಿ, ನಾನು ನಿನ್ನ ಯಾಕೆ ಮದುವೆ ಆದೆ ಅಂತ ಕೆಲವು ದಿನಗಳು ನಿನಗೆ ತಿಳಿಯುತ್ತೆ. ಅಂದರೆ ನನ್ನ ಮದುವೆ ಆಗೋ ಹಿಂದೆ ಏನಾದರೂ ಕಾರಣ ಇದೆಯಾ? ನಿನಗೇನನ್ಸುತ್ತೆ ಬೇಬಿ? ಸುಮೇಧ್ ಚಕ್ರವರ್ತಿ ಕಾರಣ ಇಲ್ಲದೆ ಯಾವುದೇ ಕೆಲಸ ಮಾಡೋದಿಲ್ಲ ಅನಿಸುತ್ತೆ ಅಂತ ಆರೋಹಿ ಹೇಳಿದ ಕೂಡಲೇ ಒಂದು ರೀತಿ ನಗು ಬಂದು ಸೇರುತ್ತೆ ಅವನ ಮುಖದ ಮೇಲೆ. ಸರಿ ಬೇಬಿ, ತುಂಬ ಕಡಿಮೆ ಸಮಯದಲ್ಲಿ ನನ್ನ ಬಗ್ಗೆ ಎಲ್ಲವನ್ನ ಚೆನ್ನಾಗಿ ತಿಳ್ಕೊಂಡಿದ್ಯಾ, ಇನ್ನು ನನ್ನ ಬಗ್ಗೆ ನೀನು ತಿಳ್ಕೊಳ್ಳೋದು ಬಹಳಷ್ಟಿದೆ ಅಂತಾನೆ ಸುಮೇಧ್. ಅಳ್ತಾ ಅವನ ಕಡೆ ನೋಡ್ತಾಳೆ ಆರೋಹಿ. ಅವಳ ಕಣ್ಣೀರು ಒರೆಸಿ, ನನಗೆ ನಿನ್ನ ಕಣ್ಣೀರಂದರೆ ತುಂಬ ಇಷ್ಟ, ಆದರೆ ಅವು ನನಗಾಗಿ ಬಂದರೆ ಮಾತ್ರ ನಾನು ಇಷ್ಟಪಡ್ತೀನಿ, ಇಲ್ದಿದ್ರೆ ನಿನ್ನ ಕಣ್ಣೀರನ್ನು ನಾನು ದ್ವೇಷಿಸ್ತೀನಿ. ಗುರಾಯಿಸಿ ಅವನ ಕಡೆ ನೋಡಿ, ನೀನು ಹೃದಯಹೀನ, you are A heartless ಅಂತಾಳೆ ಆರೋಹಿ. ಅವಳ ಕಡೆ ನಗ್ತಾ ನೋಡಿ, ಹೌದು ನಾನು ಹಾಗೆ ಬೇಬಿ ಅಂತಾನೆ ಸುಮೇಧ್. ಅದಾದ ನಂತರ ಅವನ ಮಡಲಿನಿಂದ ಎದ್ದು ಒಂದು ಬಾರಿ ಸುಮೇಧ್ ಕಡೆ ನೋಡಿ ಅಲ್ಲಿಂದ ಹೊರಟು ಹೋಗ್ತಾಳೆ. ಅವಳು ಹೋದ ದಾರಿಯನ್ನೇ ನೋಡ್ತಾ ಯಾರಿಗೋ ಕರೆ ಮಾಡಿ, ಅಬ್ಸರ್ವ್ ಮಾಡ್ತಾ ಇರು, ಸಣ್ಣ ತಪ್ಪು ನಡೆದರೂ ಕೊಂದು ಹಾಕ್ತೀನಿ ಅಂತ ಕಾಲ್ ಕಟ್ ಮಾಡಿ ಆಫೀಸ್ಗೆ ಹೊರಟು ಹೋಗ್ತಾನೆ ಸುಮೇಧ್. ಕಬೀರ್ ಫ್ಲ್ಯಾಟ್ಗೆ ಹೋಗಿ ಮಾಫಿಯಾ ವರ್ಲ್ಡ್ ಪಾರ್ಟಿ ಬಗ್ಗೆ ಮಾಹಿತಿ ನೀಡಿದ ನಂತರ ಕೆಫೆಗೆ ಹೋಗೋದಕ್ಕೆ ಮನಸ್ಸಿಲ್ಲದೆ ತನ್ನ ಗೆಳತಿ ನೇಹಾ ಹತ್ರ ಹೋಗ್ತಾಳೆ. ನೇಹಾ ತನ್ನ ರೂಮ್ನಲ್ಲಿದ್ದಾಳೆ ಅಂತ ಕೆಲಸದವ್ರು ಹೇಳಿದ್ದಕ್ಕೆ ನೇರವಾಗಿ ನೇಹಾ ಇರೋ ರೂಮ್ಗೆ ಹೋಗ್ತಾಳೆ ಆರೋಹಿ. ಅಲ್ಲಿ ಆರೋಹಿಯನ್ನು ನೋಡಿ ಖುಷಿಪಟ್ಟು ತನ್ನನ್ನು ಮರೆತು ಹೋದ್ಲು ಅಂತ ಕೋಪದಿಂದ ಅಳ್ತಾ ಕೂತ್ಕೊಳ್ತಾಳೆ ನೇಹಾ.
ಅದಾದ ನಂತರ ನೇಹ ಕೈ ಹಿಡಿದು ಸೋಫಾ ಮೇಲೆ ಕೂರಿಸಿ ತನ್ನ ಜೀವನದಲ್ಲಿ ಮೊದಲ ಬಾರಿ ಸುಮೇಧ್ನನ್ನು ಭೇಟಿಯಾದಾಗಿನಿಂದ ನಿನ್ನೆ ನಡೆದ ಪಾರ್ಟಿಯಲ್ಲಿ ತನ್ನ ಅಣ್ಣನನ್ನು ಭೇಟಿಯಾದ ವಿಷಯದವರೆಗೆ ಎಲ್ಲವನ್ನ ವಿವರವಾಗಿ ಹೇಳ್ತಾಳೆ ಆರೋಹಿ. ನೇಹ ಬೇಸರದಿಂದ ಆರೋಹಿ ಕಡೆ ನೋಡ್ತಾಳೆ. ಅಷ್ಟರಲ್ಲಿ ಆರೋಹಿ ಅಳ್ತಾ ನೇಹಾಳನ್ನು ಅಪ್ಕೊಂಡು, ನನಗೆ ನಿನ್ನ ಸಹಾಯ ತುಂಬ ಅಗತ್ಯ ಇದೆ, ನೀನು ನನಗಾಗಿ ಒಂದು ಸಹಾಯ ಮಾಡ್ತೀಯಾ ಅಂತ ಕೇಳ್ತಾಳೆ ಆರೋಹಿ. ಏನು ಸಹಾಯ ಆರೋಹಿ, ನನ್ನ ಹತ್ರ ಹೇಳು, ನಾನು ನಿಂಗೆ ಸಹಾಯ ಮಾಡ್ತೀನಿ ಅಂತಾಳೆ. ಅವಳ ಕಡೆ ನಗ್ತಾ ನೋಡಿ, ಧನ್ಯವಾದಗಳು ನೇಹ, ಆದರೆ ಈಗಲ್ಲ, ಆ ಸಹಾಯ ಯಾವಾಗ ಮಾಡಬೇಕಂತ ನಾನು ನಿನಗೆ ಹೇಳ್ತೀನಿ ಅಂತ ಸ್ವಲ್ಪ ಹೊತ್ತು ಇಬ್ಬರು ಗೆಳೆಯರು ಮಾತಾಡಿದ ನಂತರ ನೇಹ ಅವರ ಮನೆಯಲ್ಲಿ ಇರೋ ಹೋಮ್ ಥಿಯೇಟರ್ಗೆ ಕರ್ಕೊಂಡು ಹೋಗಿ ಭಯಾನಕ ಸಿನಿಮಾ ನೋಡ್ತಾ ಸಮಯ ಕಳೀತಾರೆ. ಸುಮೇಧ್ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡ್ತಿರ್ತಾನೆ. ಅವನ ಮನಸ್ಸು ತುಂಬ ಗೊಂದಲದಲ್ಲಿದೆ. ಯಾಕೆಂದು ಕೆಲಸದ ಮೇಲೆ ಗಮನ ಹರಿಸೋದಕ್ಕಾಗ್ತಾ ಇಲ್ಲ. ಉಫ್ ಅಂತ ಜೋರಾಗಿ ಉಸಿರು ಬಿಟ್ಟು ಹಿಂದಕ್ಕೆ ವಾಲಿ ಕಣ್ಣು ಮುಚ್ಕೊಳ್ತಾನೆ. ಮುಚ್ಚಿದ ಕಣ್ಣಿನ ಹಿಂದೆ ಬೆಳಿಗ್ಗೆ ಮುದ್ದಾಗಿ ಅನುಮತಿ ಕೇಳ್ತಿದ್ದ ಆರೋಹಿ ನೆನಪಾಗ್ತಾಳೆ. ನನಗೆ ಯಾಕೆ ಇಷ್ಟೊಂದು ವ್ಯತ್ಯಾಸ ಆಗ್ತಿದೆ? ಅವಳತ್ರ ನನಗೇನು, ನಾನು ಅದನ್ನೇ ತಾನೇ ಬಯಸಿದ್ದು. ಅವಳು ಅಳಬೇಕು, ಪೂರ್ತಿಯಾಗಿ ಮನಸ್ಸಿನ ಒಳಗಿನಿಂದ ಮುರಿದು ಹೋಗಬೇಕು, ಅದನ್ನೇ ತಾನು ನಾನು ಬಯಸಿದ್ದು. ಈಗ ನನಗೇನಾಗ್ತಿದೆ ಅಂತ ಆಲೋಚಿಸಿ ಕುರ್ಚಿಯಿಂದ ಎದ್ದು ನೇರವಾಗಿ ಟೆರೇಸ್ ಮೇಲೆ ಹೋಗ್ತಾನೆ. ಟೆರೇಸ್ ಮೇಲೆ ಹೋಗಿ ಕಣ್ಣು ಮುಚ್ಚಿ ಉಸಿರನ್ನು ಒಳಕ್ಕೆ ಹೊರಕ್ಕೆ ತೆಗೆದುಕೊಳ್ತಾ ತನ್ನ ಮನಸ್ಸನ್ನು ನಿಯಂತ್ರಿಸ್ಕೊಳ್ತಿದ್ದ ಸುಮೇಧ್ ಕಣ್ಮುಂದೆ ಮತ್ತೆ ಆರೋಹಿ ಕಾಣಿಸ್ಕೊಂಡಿದ್ದಕ್ಕೆ ಕಣ್ಣು ಮುಚ್ಕೊಂಡು, ತಪ್ಪು ಮಾಡ್ತಿದ್ಯಾ ಬೇಬಿ, ನನ್ನ ಅನುಮತಿ ಇಲ್ಲದೆ ಹೃದಯ ಮತ್ತು ಮೆದುಳು ಎರಡೂ ಜಾಗವನ್ನು ನೀನೇ ಕಬಳಿಸ್ತಿದ್ಯಾ. ನನ್ನ ಹೃದಯದಲ್ಲಿ ಯಾರಿಗೂ ಜಾಗ ಇಲ್ಲ, ಅಂತಹ ನನ್ನ ಹೃದಯದಲ್ಲಿ ನಿನಗಾಗಿ ಜಾಗ ಸಂಪಾದಿಸಿ ತುಂಬ ದೊಡ್ಡ ತಪ್ಪು ಮಾಡ್ತಿದ್ಯಾ. ನನ್ನೊಳಗೆ ಯಾವುದೇ ಭಾವನೆಗಳಿಲ್ಲ, ನೀನು ಕೇವಲ ನನ್ನ ಆಟದಲ್ಲಿ ಒಂದು ಭಾಗ ಮಾತ್ರ, ಮತ್ತು ನನ್ನ ರಾಣಿ ಕೂಡ. ನೀನು ನನ್ನ ಹೃದಯದಲ್ಲಿ ಇರಬೇಕಂದ್ರೆ ನಿನ್ನ ನೋವನ್ನು ನೀನೇ ಕೊಂಡ್ಕೊಂಡಂತೆ ಆಗುತ್ತೆ. ಈಗ ನೀನು ನನ್ನ ಮನಸ್ಸನ್ನು ಎಷ್ಟು ಕಬಳಿಸಿದ್ಯಾ ಅಂದರೆ ನಾನು ನಿನ್ನನ್ನು ಪ್ರೀತಿಸದೇ ಇರೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ ಸುಮೇಧ್ ಕಣ್ಣು ತೆರೀತಾನೆ. ಅಷ್ಟರಲ್ಲಿ ಅವನ ಕಣ್ಣುಗಳು ಕೆಂಪಾಗಿ ಅಗ್ನಿಕುಂಡದಂತೆ ಕಾಣ್ತಿರುತ್ತೆ. ನಾನು ನಿನ್ನನ್ನು ಪ್ರೀತಿಸಿದ್ರೆ ನಿನಗೆ ತುಂಬ ಸಮಸ್ಯೆ ಆಗುತ್ತೆ ಬೇಬಿ, ಯಾಕಂದರೆ ಒಬ್ಬ ನಾಯಕ ಪ್ರೀತಿಸಿದ್ರೆ ಅದು ಹ್ಯಾಪಿ ಎಂಡಿಂಗ್, ಆದರೆ ನನ್ನಂತಹ ಖಳನಾಯಕ ಪ್ರೀತಿಸಿದ್ರೆ ಅಂತ ಸ್ವಲ್ಪ ಹೊತ್ತು ಯೋಚಿಸಿ ಕ್ರೂರ ನಗುವಿನೊಂದಿಗೆ, ನನ್ನಂಥ ವಿಲನ್ನನ್ನು ಪ್ರೀತಿಸಿದ್ರೆ ಈ ಪ್ರಪಂಚದಲ್ಲಿರೋ ಎಲ್ಲ ಮಿತಿಗಳು ಮೀರಿ ಹೋಗುತ್ತವೆ. ಯಾಕಂದರೆ ಈ ಸುಮೇಧ್ ಚಕ್ರವರ್ತಿಯ ಪ್ರೀತಿ ದ್ವೇಷಕ್ಕಿಂತ ತುಂಬ ಅಪಾಯಕಾರಿ ಬೇಬಿ. ಮತ್ತೀಗ ನನ್ನನ್ನು ನಿನ್ನ ಹತ್ರ ಬರದಂತೆ ತಡೆಯೋದಕ್ಕೆ ಸಾಧ್ಯವೇ ಇಲ್ಲ. ನನ್ನ ಪ್ರೀತಿ ಒಂದು ಅದ್ಭುತ, ನನ್ನ ಪ್ರೀತಿ ಒಂದು ಅಗ್ನಿಕುಂಡ. ನನ್ನ ಪ್ರೀತಿ ನಿಂಗೆ ಸಿಗಬೇಕಂದ್ರೆ ಮೊದಲು ನನ್ನ ದ್ವೇಷವನ್ನು ನೀನು ಸಹಿಸ್ಕೊಳ್ಬೇಕು. ಇಂದಿನಿಂದ ನನ್ನ ಸಂತೋಷ, ನನ್ನ ದುಃಖ, ನನ್ನ ನೋವು, ನನ್ನ ಕಷ್ಟ ಎಲ್ಲವೂ ನಿಂಗೆ ಸ್ವಂತ ಬೇಬಿ ಅಂತ ಅಂದ್ಕೊಂಡು ಜೋರಾಗಿ ನಗ್ತಾನೆ ಸುಮೇಧ್.
ಸುಮೇಧ್ ಈಗ ಏನು ಯೋಚಿಸಿದಾನಂತ ಸ್ವಲ್ಪವೂ ಕಲ್ಪನೆ ಇಲ್ಲದ ಆರೋಹಿ ನೇಹಾ ಜೊತೆ ಹಾರರ್ ಮೂವಿ ನೋಡಿ ಎಂಜಾಯ್ ಮಾಡ್ತಾ ಸಂತೋಷವಾಗಿ ಆ ದಿನವೆಲ್ಲ ಅವಳಿಗೆ ತಿಳಿದಂತೆ ಅಲ್ಲೇ ಕಳೆದು ಹೋಗುತ್ತೆ. ಸಂಜೆ ಕಳೆದು ರಾತ್ರಿಯಾದರೂ ಆರೋಹಿ ಮನೆಗೆ ಹೋಗ್ಬೇಕಂತ ಅನಿಸೋದಿಲ್ಲ. ಹಾಗೆ ಸೋಫಾದಲ್ಲಿ ಕೂತು ಪಾಪ್ಕಾರ್ನ್ ತಿಂತ ಮಾತುಗಳಲ್ಲಿ ಮಗ್ನಳಾದ ಆರೋಹಿಗೆ ದೊಡ್ಡದಾಗಿ ಶಬ್ದವಾಗಿ ಬಾಗಿಲು ತೆರೆದಿದ್ದಕ್ಕೆ ಆರೋಹಿ ಮತ್ತು ನೇಹ ಇಬ್ಬರು ಬಾಗಿಲ ಕಡೆ ನೋಡ್ತಾರೆ. ಬಾಗಿಲ ಹತ್ತಿರ ಸುಮೇಧ್ ನಿಂತಿರ್ತಾನೆ. ಅವನ ಕಣ್ಣುಗಳಲ್ಲಿ ಕೋಪ ಸ್ಪಷ್ಟವಾಗಿ ಕಾಣ್ತಾ ಇರುತ್ತೆ. ಅಲ್ಲಿ ಸುಮೇಧ್ನನ್ನು ನೋಡಿ ಸೋಫಾದಿಂದ ಎದ್ದು ನಿಂತ್ಕೊಳ್ತಾಳೆ. ಕೋಪದಿಂದ ಅವಳ ಹತ್ರ ಬರ್ತಾನೆ ಸುಮೇಧ್. ಅವನನ್ನು ನೋಡಿ ಭಯದಿಂದ, ನೀನು ಇಲ್ಲಿ ಯಾಕೆ ಅಂತ ಮೆಲ್ಲ ಕೇಳ್ತಾಳೆ ಆರೋಹಿ. ಅವಳೆರಡು ಭುಜಗಳನ್ನ ಗಟ್ಟಿಯಾಗಿಡಿದು ಕೋಪದಿಂದ ಅವಳ ಕಡೆ ನೋಡ್ತಾ, ಇಲ್ಲೇನು ಮಾಡ್ತಿದೀಯ ನೀನು? ರಾತ್ರಿ 9 ಗಂಟೆ ಆಗಿದೆ, ಈಗ ನೀನು ಇರಬೇಕಾಗದ ಮನೆಯಲ್ಲಿ, ನಮ್ಮ ಬೆಡ್ರೂಮ್ನಲ್ಲಿ ಅಂತ ಇನ್ನೂ ಗಟ್ಟಿಯಾಗ್ತಾನೆ ಹಿಡಿತ ಬಿಗಿಗೊಳಿಸ್ತಾನೆ ಸುಮೇಧ್. ಹೇ, ಏನು ಮಾಡ್ತಿದೀಯ ನೀನು? ಬಿಡು ಆರೋಹಿಯನ್ನ ಅಂತ ಕಿರಿಸ್ತಾಳೆ ನೇಹ. ಕೋಪದಿಂದ ನೇಹ ಕಡೆ ನೋಡಿ, ನನ್ನ ಮತ್ತು ನನ್ನ ಹೆಂಡತಿ ಮಧ್ಯೆ ಬರಬೇಡ ಅಂತ ಕಿರಿಸ್ತಾನೆ ಸುಮೇಧ್. ನೇಹ ಇನ್ನು ಏನೋ ಹೇಳೋ ಅಷ್ಟರಲ್ಲಿ, ಪ್ಲೀಸ್ ನೇಹ ಸುಮ್ಮನಿರು ಅಂತಾಳೆ ಆರೋಹಿ. ಕೋಪದಿಂದ ಅವಳು ತೋಳು ಹಿಡಿದು ಹೊರಗೆ ಕರ್ಕೊಂಡು ಬರ್ತಾನೆ ಸುಮೇಧ್. ತನ್ನನ್ನು ತಾನು ಬಿಡಿಸ್ಕೊಳ್ಳಲು ತುಂಬ ಪ್ರಯತ್ನಿಸ್ತಾಳೆ, ಆದರೆ ಅವಳಿಂದ ಸಾಧ್ಯ ಆಗೋದಿಲ್ಲ. ಕಾರಿನ ಹತ್ರ ಕರ್ಕೊಂಡು ಹೋಗಿ ಬಾಗಿಲು ತೆರೆದು ಕೂತ್ಕೋ ಅಂತಾನೆ. ಜೋರಾಗಿ ಕಿರ್ಚ್ತಾ, ನಾನು ಬರಲ್ಲ ನಿನ್ನ ಜೊತೆಗೆ, ನನಗಿರೋದಕ್ಕೆ ಇಷ್ಟ ಇಲ್ಲ ಅಂತಾಳೆ ಆರೋಹಿ. ಆ ಮಾತಿಗೆ ಕಣ್ಣು ಮುಚ್ಚಿಕೊಂಡು ಕುತ್ತಿಗೆ ಹಿಂದೆ ಕೈ ಹಾಕಿ ಸವರ್ತಾ ಕೋಪವನ್ನು ಹತೋಟಿಯಲ್ಲಿಟ್ಟುಕೊಳ್ಳಲು ಪ್ರಯತ್ನಿಸ್ತಾನೆ ಸುಮೇಧ್. ಸುಮೇಧ್ನನ್ನು ಹಾಗೆ ನೋಡಿ ಸ್ವಲ್ಪ ಭಯಪಡ್ತಾಳೆ ಆರೋಹಿ. ಆ ಕೂಡಲೇ ಅವಳ ಕುತ್ತಿಗೆ ಹಿಡಿದು ಕಾರಿಗಾನ್ಸಿ ಜೇಬಿನಿಂದ ಗನ್ ತೆಗೆದು ನೇರವಾಗಿ ಅವಳ ತಲೆ ಗುರಿ ಇಡ್ತಾನೆ ಸುಮೇಧ್. ಹಠಾತ್ತನೆ ಸುಮೇಧ್ ಹಾಗೆ ಮಾಡಿದ್ದಕ್ಕೆ ಒಂದೇ ಬಾರಿ ಉಸಿರು ನಿಂತಂತಾಗತ್ತೆ ಆರೋಹಿಗೆ. ಕೋಪದಿಂದ ಅವಳ ಕಡೆ ನೋಡ್ತಾ, ಸುಮ್ಮನೆ ನಮ್ಮ ಮನೆಗೆ ಹೊರಟೋಗೋಣ ಬೇಬಿ, ಇಲ್ದಿದ್ರೆ ನನಗೆ ಬರ್ತಿರೋ ಕೋಪಕ್ಕೆ ನಾನು ನಿನ್ನನ್ನು ಶೂಟ್ ಮಾಡಿಬಿಡ್ತೀನಿಯೋ ಏನೋ, ಮತ್ತು ಯಾರಾದರೂ ನನಗೆ ಅವಮಾನ ಮಾಡಿದ್ರೆ ನನಗೆ ನಿಜಕ್ಕೂ ಇಷ್ಟ ಆಗೋದಿಲ್ಲ, ಅದು ನೀನಾದರೂ ಸರಿ, ತಿಳಿತಾ ಅಂತ ಗಂಭೀರವಾದ ಧ್ವನಿಯಲ್ಲಿ ಹೇಳ್ತಾನೆ ಸುಮೇಧ್. ಭಯದಿಂದ ಅವನ ಕಡೆ ನೋಡ್ತಾ ಸರಿ ಅಂತ ತಲೆ ಆಡಿಸ್ತಾಳೆ. ಅವಳ ಕಡೆ ನೋಡಿ ಕ್ರೂರ ನಗುವಿನೊಂದಿಗೆ, ನೀನು ಹೀಗೆ ನನಗೆ ಹೆದರ್ತಾ ನೋಡ್ತಿದ್ರೆ ನಂಗೆ ತುಂಬ ತುಂಬ ಇಷ್ಟ ಬೇಬಿ ಅಂತ ಗನ್ ಕಾರಿನ ಹಿಂಬದಿ ಸೀಟಿಗೆ ಎಸ್ದು ಮುಂಭಾಗದ ಸೀಟ್ನಲ್ಲಿ ಆರೋಹಿ ಕೂತ ನಂತರ ಡ್ರೈವರ್ನ ಸೀಟ್ನಲ್ಲಿ ಕೂತು ಆರೋಹಿಯ ಕೈ ಹಿಡಿದು ಒಂದು ಕೈಯಿಂದಲೇ ಕಾರ್ ಚಲಾಯಿಸ್ತಾ ಅರಮನೆಗೆ ತಲುಪ್ತಾರೆ ಇಬ್ಬರು. ಅಷ್ಟರಲ್ಲಿ ಆರೋಹಿ ನಿದ್ದೆ ಹೋಗಿದ್ರಿಂದ ಅವಳನ್ನು ಎತ್ಕೊಂಡು ಲಿಫ್ಟ್ನಲ್ಲಿ ತನ್ನ ರೂಮಿಗೆ ಕರ್ಕೊಂಡು ಹೋಗಿ ಹಾಸಿಗೆ ಮೇಲೆ ಮಲಗಿಸಿ ಅವಳ ಬಟ್ಟೆ ಬದಲಿಸಿ ತನ್ನ ಶರ್ಟ್ ಅವಳಿಗೆ ಹಾಕಿ ಅವಳ ತುಟಿಗಳ ಮೇಲೆ ಸಣ್ಣ ಮುತ್ತು ನೀಡಿ ಸ್ವಲ್ಪ ಹೊತ್ತು ಹಾಗೆ ಅವಳ ಕಡೆ ನೋಡಿ ಹೊರಗೆ ಹೋಗ್ಬಿಡ್ತಾನೆ ಸುಮೇಧ್. ಬೆಳಿಗ್ಗೆ ಎದ್ದು ಆರೋಹಿಗೆ ಆ ರೂಮ್ನಲ್ಲಿ ಸುಮೇಧ್ ಎಲ್ಲಿಯೂ ಕಾಣಿಸೋದಿಲ್ಲ. ನಿನ್ನೆ ನಡೆದಿದ್ನೆಲ್ಲ ನೆನಪಿಸ್ಕೊಳ್ತಾ ಉಫ್ ಅಂತ ಜೋರಾಗಿ ಉಸಿರು ಬಿಟ್ಟು ವಾಶ್ರೂಮ್ಗೆ ಹೋಗ್ತಾಳೆ ಆರೋಹಿ. ಮುಖ ತೊಳೆಯೋ ಕನ್ನಡಿ ಮುಂದೆ ತನ್ನನ್ನು ತಾನು ನೋಡಿಕೊಂಡು ಧೈರ್ಯವಾಗಿರು ಆರೋಹಿ, ಇಲ್ಲಿವರೆಗೆ ಬಹಳಷ್ಟು ಕಣ್ಣೀರು ಹಾಕಿದೀಯ, ಈಗ ಇನ್ನೂ ಹತ್ರ ಏನೂ ಸಿಗಲ್ಲ. ಸತ್ಯಾಸತ್ಯತೆ ಏನಂತ ನಿನಗೆ ತಿಳಿಬೇಕು, ಅದನ್ನು ಹೊರಗೆ ತೆಗಿಬೇಕು. ನಿಜಕ್ಕೂ ಸುಮೇಧ್ ನನ್ನನ್ನು ಯಾಕೆ ಮದುವೆ ಆದ, ನಮ್ಮ ಅಣ್ಣ ಶೇಖರ್ ಅಷ್ಟು ಎಸ್ಕೆ ಯಾಕಾದ, ಇವೆಲ್ಲವನ್ನ ಕಂಡುಹಿಡಿಬೇಕು ಅಂತ ಏನೋ ನಿರ್ಧರಿಸ್ತಾಳೆ. ಆ ನಂತರ ಫ್ರೆಶ್ ಆಗಿ ಹೊರಗೆ ಬಂದು ಬಟ್ಟೆ ಧರಿಸಿದ ನಂತರ ತನ್ನ ಮೊಬೈಲ್ ಚೆಕ್ ಮಾಡ್ತಾಳೆ. ಅದರಲ್ಲಿ ನೇಹಾಳಿಂದ ಬಹಳಷ್ಟು ಕರೆಗಳು ಬಂದಿರೋದನ್ನು ನೋಡಿ ನಾನು ಚೆನ್ನಾಗಿದ್ದೇನೆ, ಚಿಂತಿಸಬೇಡ ಅಂತ ಸಂದೇಶ ಕಳಿಸಿ ಇಂದು ಹೇಗಾದರೂ ಮಾಡಿ ಸ್ಟೋರ್ ರೂಮ್ಗೆ ಹೋಗಬೇಕು ಅಂತ ನಿರ್ಧರಿಸ್ತಾಳೆ. ಹಳೆಯ ಬಂಗಲೆಯ ಬೇಸ್ಮೆಂಟ್ ಕುರ್ಚಿಯಲ್ಲಿ ಒಬ್ಬ ವ್ಯಕ್ತಿಯನ್ನು ಕಟ್ಟಿ ಹಾಕಲಾಗಿದೆ. ಆ ಕೋಣೆಯಲ್ಲಿ ಒಂದು ಹಳದಿ ದೀಪ ಹೊರತುಪಡಿಸಿ ಬೇರೇನೂ ಇರೋದಿಲ್ಲ. ಅಲ್ಲಿರೋರಿಗೆ ರಾತ್ರಿ ಯಾವಾಗ ಆಗುತ್ತೆ, ಬೆಳಗ್ಗೆ ಯಾವಾಗ ಆಗುತ್ತೆ ಅಂತ ತಿಳಿಯೋದಿಲ್ಲ. ಅಷ್ಟರಲ್ಲಿ ಹೆಜ್ಜೆ ಶಬ್ದ ಕೇಳಿಸೋದಕ್ಕೆ ಕುರ್ಚಿಯಲ್ಲಿದ್ದ ವ್ಯಕ್ತಿ ತಲೆ ಎತ್ತಿ ಎದುರು ನೋಡ್ತಾರೆ. ದಿಲೀಪ್, ಇಲ್ಲಿಗೆ ಇನ್ನೂ ಯಾರಾದರೂ ಬರ್ತಾರಂತ ನಿರೀಕ್ಷಿಸ್ತಿದ್ಯಾ ದಿಲೀಪ್ ಅಂತ ಕೇಳ್ತಾನೆ ಸುಮೇಧ್. ಸುಮೇಧ್ ಕಡೆ ನೋಡ್ತಾ, ನಾವು ವೆಪನ್ಸ್ ಡೀಲ್ ಸಹಿ ಹಾಕಿದ್ದೀವಲ್ಲ ಸರ್, ಮತ್ತೆ ನೀವು ನನ್ನ ಯಾಕೆ ಕಿಡ್ನಾಪ್ ಮಾಡಿದ್ದೀರಿ ಅಂತ ಕೇಳ್ತಾನೆ ದಿಲೀಪ್. ಸುಮೇಧ್ ಕಡೆ ನೋಡ್ತಾ, ನಾವು ವೆಪನ್ಸ್ ಡೀಲ್ ಸಹಿ ಮಾಡಿದ್ದೀವಲ್ಲ, ಮತ್ತ್ಯಾಕೆ ಅಂತ ಕೇಳಿದಾಗ ಜೇಬಿನಿಂದ ಗನ್ ತೆಗೆದು ತಿರುಗಿಸ್ತಾ, ನನಗೆ ಪ್ರಶ್ನಿಸೋ ಅನುಮತಿ ನಾನು ನಿನಗೆ ನೀಡಿಲ್ಲ ಅಂತ ಕ್ರೂರ ನಗುವಿನೊಂದಿಗೆ ಅವನ ಕಡೆ ನೋಡಿ, ಸರಿ ಇವತ್ತು ನಿನ್ನ ಸಾವು ಖಚಿತ ಅಂತಾನೆ ಸುಮೇಧ್. ಆದರೆ ನನ್ನ ತಪ್ಪೇನು ಕಿಂಗ್, ನಾನೇನು ಮಾಡಿದ್ದೀನಿ ಅಂತ ಕೇಳ್ತಾನೆ ದಿಲೀಪ್. ನಿನ್ನ ತಪ್ಪು ಏನಂದರೆ ನೀನು ಎಸ್ಕೆ ಮನುಷ್ಯ ಅವನ ಜೊತೆ ಇರುತ್ತಲೇ ನನ್ನೊಂದಿಗೆ ಡೀಲ್ ಸಹಿ ಮಾಡಿದೀಯಾ ಅಂದರೆ ಇದರ ಹಿಂದೆ ಯಾರಿದ್ದಾರಂತ ನನಗೆ ಗೊತ್ತು ಅಂತ ಸುಮೇಧ್ ಹೇಳಿದ ಕೂಡಲೇ ದಿಲೀಪ್ ಬೆಚ್ಚಿ ಬೀಳ್ತಾನೆ. ದಯವಿಟ್ಟು ಕಿಂಗ್ ನನ್ನ ಬಿಟ್ಟುಬಿಡಿ, ನನಗೆ ಎಸ್ಕೆ ಗೊತ್ತು ಅಷ್ಟೇ ಹೊರತು ಈ ಡೀಲ್ಗೂ ಎಸ್ಕೆಗೂ ಯಾವುದೇ ಸಂಬಂಧ ಇಲ್ಲ. ದಯವಿಟ್ಟು ಒಂದು ಬಾರಿ ನನ್ನ ಕುಟುಂಬದ ಬಗ್ಗೆ ಯೋಚಿಸಿ, ನನಗೇನಾದರೂ ಅದರ ಪರಿಸ್ಥಿತಿ ಏನು ಅಂತ ಅಳ್ತಾ ಕೇಳ್ತಾನೆ ದಿಲೀಪ್. ನಿನ್ನ ಸಾವಿನ ನಂತರ ನಿನ್ನ ಹೆಂಡತಿ ಕೂಡ ನಿನ್ನ ಹತ್ರ ಬರ್ತಾಳೆ, ಚಿಂತಿಸಬೇಡ ಅಂತ ಸುಮೇಧ್ ಹೇಳಿದಾಗ ಭಯದಿಂದ ಅವನ ಕಡೆ ನೋಡ್ತಾ, ಪ್ಲೀಸ್ ಕಿಂಗ್ ನನ್ನ ಬಿಟ್ಟುಬಿಡಿ ಅಂತ ತುಂಬ ಬೇಡ್ಕೊಳ್ತಾನೆ ದಿಲೀಪ್. ನೀನು ನಿಮ್ಮ ಅಣ್ಣನಿಗೆ ವಂಚನೆ ಮಾಡಿ ಅವನ ವ್ಯವಹಾರವನ್ನು ನಿನ್ನ ಕೈ ಕೆಳಗಿಟ್ಟುಕೊಂಡು ಎಸ್ಕೆ ಜೊತೆ ಕೈ ಜೋಡಿಸಿದ್ಯಾ ಅಂತ ನಿನ್ನ ನಾನು ಹೇಗೆ ನಂಬಲಿ ಅಂತ ಚೋಟು ಕಡೆ ನೋಡಿದ ಕೂಡಲೇ ದಿಲೀಪ್ ನನ್ನ ಯಾವುದೇ ದಯೆ ಇಲ್ಲದೆ ಗನ್ನಿಂದ ಶೂಟ್ ಮಾಡಿಬಿಡ್ತಾನೆ ಚೋಟು. ದಿಲೀಪ್ ಕಡೆ ನೋಡಿ ಅಲ್ಲಿಂದ ಹೊರಟು ಹೋಗ್ತಾನೆ ಸುಮೇಧ್. ಆರೋಹಿ ನೇರವಾಗಿ ಎರಡನೇ ಮಹಡಿಗೆ ಹೋಗ್ತಾಳೆ. ಅಲ್ಲಿರೋ ಕ್ಯಾಮರಾಗಳ ಕಡೆ ನೋಡ್ತಾ, ಏನೇ ಆದರೂ ಇವತ್ತು ನಾನು ಸ್ಟೋರ್ ರೂಮ್ಗೆ ಹೋಗಿಯೇ ತೀರ್ತೀನಿ ಅಂತ ಸ್ಟೋರ್ ರೂಮ್ ಕಡೆ ಹೆಜ್ಜೆ ಹಾಕ್ತಿರೋ ಆರೋಹಿ ಎದುರಿಗೆ ಬರ್ತಾ ಇರೋ ಅಜಯ್ ಅವರಿಗೆ ಟಿಕ್ಕಿ ಹೊಡಿತಾಳೆ. ಅವ್ರ ಕೈಯಲ್ಲಿದ್ದ ಫೈಲ್ ಕೆಳಗೆ ಬಿದ್ದು ಬಿಡುತ್ತೆ. ಆಗ ಆರೋಹಿ ಅವರ ಕಡೆ ನೋಡಿ, ಕ್ಷಮಿಸಿ ಅಂಕಲ್ ಅಂತ ಕೆಳಗೆ ಕೂತು ಕಾಗದಗಳನ್ನೆಲ್ಲ ಫೈಲ್ನಂತೆ ಜೋಡಿಸಿ ಅಜಯ್ ಅವರ ಕೈಗೆ ಕೊಡ್ತಾಳೆ.
ಅವಳ ಕಡೆ ನೋಡ್ತಾ, ನಿನಗೆ ಸತ್ಯ ತಿಳಿಬೇಕಂದ್ರೆ ಈ ಮನೆಯಿಂದಲೇ ನಿನ್ನ ಪ್ರಯತ್ನ ಶುರು ಮಾಡು ತಾಯಿ. ಅಜಯ್ ಅವರ ಮಾತಿಗೆ ಆಘಾತದಿಂದ ಅವರ ಕಡೆ ನೋಡ್ತಾಳ ಆರೋಹಿ. ಏನು ಮಾತಾಡಬೇಡ, ಎತ್ತಲು ನೋಡಬೇಡ, ಮಾಮೂಲಿ ಆಗಿರು ಅಂತ ಫೈಲ್ ಚೆಕ್ ಮಾಡ್ತಿರುವಂತೆ ನಟಿಸ್ತಾ, ಈ ಕತೆ ಇವತ್ತಿಂದಲ್ಲ, ಕೆಲವು ವರ್ಷಗಳ ಹಿಂದೆಯೇ ಈ ಗೇಮ್ ಶುರುವಾಗಿದೆ. ಈಗ ಶುರುವಾದ ಆಟ ಈಗ ಕೊನೆಯಾಗುತ್ತೋ ಏನೋ. ಮತ್ತು ಇನ್ನೊಂದು ವಿಷಯ, ಈ ಆಟದಲ್ಲಿ ನೀನಿಲ್ಲದೆ ಆ ಆಟವನ್ನು ಯಾರೂ ಕೂಡ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ, ಸುಮೇಧ್ ಸೇರಿದಂತೆ ಅಂತ ಆರೋಹಿ ಕಡೆ ನೋಡಿ, ಒಂದು ನೆನಪಿಟ್ಕೋ, ಪ್ರತಿಯೊಂದು ಕೂಡ ನಿನಗೆ ಕನೆಕ್ಟ್ ಆಗಿದೆ, ಯಾರನ್ನು ಕೂಡ ಕಣ್ಮುಚ್ಚಿ ನಂಬೇಡ, ಸತ್ಯಾಸತ್ಯತೆ ಏನಂತ ತಿಳ್ಕೋ, ಕಾಣೋ ಪ್ರತಿಯೊಂದು ಸತ್ಯ ಅಲ್ಲ, ಹಾಗೆ ಕಾಣೋ ಪ್ರತಿಯೊಂದು ಸುಳ್ಳು ಅಲ್ಲ, ಜಾಗ್ರತೆ ಅಂತ ಅಲ್ಲಿಂದ ಹೊರಟು ಹೋಗ್ತಾರೆ ಅಜಯ್ ಅವರು. ಅವರು ಹೋದ ದಾರಿಯನ್ನೇ ನೋಡ್ತಾ ಸ್ಟೋರ್ ರೂಮ್ ಬಾಗಿಲು ತೆರೆದು ಒಳಗೆ ಹೆಜ್ಜೆ ಇಡ್ತಾಳೆ ಆರೋಹಿ. ಸ್ಟೋರ್ ರೂಮ್ ಪೂರ್ತಿಯಾಗಿ ಕತ್ತಲೆಯಿಂದ ಕೂಡಿರುತ್ತೆ. ಕತ್ತಲೆಯಲ್ಲಿ ಹುಡುಕ್ತಾ ಸ್ವಿಚ್ ಹಾಕ್ತಾಳೆ. ದೀಪ ಹತ್ತಿದ ಕೂಡಲೇ ಆ ರೂಮ್ ಪೂರ್ತಿಯಾಗಿ ಬೇಡದ ಸಾಮಾನುಗಳಿಂದ ಗೋಜಲಾಗಿರುತ್ತೆ. ಏನಾದರೂ ಸುಳಿವು ಸಿಗ್ಬಹುದೇನೋ ಅಂತ ಆ ರೂಮ್ ಪೂರ್ತಿಯಾಗಿ ಹುಡುಕೋದಕ್ಕೆ ಶುರು ಮಾಡ್ತಾಳೆ ಆರೋಹಿ. ಎಷ್ಟು ಹುಡುಕಿದ್ರೂ ಅವಳಿಗೆ ಒಂದು ಸಣ್ಣ ಸುಳಿವು ಕೂಡ ಸಿಗೋದಿಲ್ಲ. ತಲೆನೋವಿನಿಂದ ಬೇಸತ್ತು ಒಂದು ಕಡೆ ನಿಲ್ತಾಳೆ. ಇಲ್ಲಿ ನಾನು ಅಂದ್ಕೊಂಡಂತೆ ಏನೂ ಇಲ್ಲ, ಆದರೆ ಇಂದು ಆಂಟಿ ಮುಖದ ಭಾವನೆಗಳು ನೋಡಿದ್ರೆ ಹಾಗನ್ನಿಸ್ಲಿಲ್ಲ, ಈಗ ನಾನು ಏನು ಮಾಡಬೇಕು ಅಂತ ಮೊಣಕೈಯಿಂದ ಹಿಂದೆ ಇರುವ ಬೀರುವಿಗೆ ಒಂದು ಗುದ್ದು ಕೊಡ್ತಾಳ ಆರೋಹಿ. ಹಾಗೆ ಮಾಡಿದ ಕೂಡಲೇ ಮೇಲಿನಿಂದ ಕೆಲವು ಕಾಗದಗಳು ಕೆಳಗೆ ಬೀಳತ್ವೆ. ಕೆಳಗೆ ಕೂತು ಆ ಕಾಗದಗಳನ್ನೆಲ್ಲ ಎತ್ತುತ್ತಿರೋ ಆರೋಹಿಗೆ ಅದರಲ್ಲೊಂದು ಫೋಟೋ ಫ್ರೇಮ್ ಇರೋದನ್ನು ನೋಡಿ ತಕ್ಷಣ ಆ ಫೋಟೋ ಹಿಡ್ಕೊಂಡು, ಈ ಫೋಟೋ ಯಾರ್ದು ಅಂತ ಅಂದ್ಕೊಳ್ತಾಳೆ. ಫೋಟೋ ಕೆಳಗೆ ಡಾಕ್ಟರ್ ಸುನೀತಾ ಅಂತ ಇರೋದ್ರಿಂದ ತಕ್ಷಣ ಜೇಬಿನಿಂದ ತನ್ನ ಮೊಬೈಲ್ ತೆಗೆದು ಆ ಫ್ರೇಮ್ ಫೋಟೋ ತೆಗೆದುಕೊಂಡು ಯಾವುದು ಎಲ್ಲಿರಬೇಕೋ ಅಲ್ಲಿ ಇಟ್ಟು ಹೊರಗೆ ಬಂದುಬಿಡ್ತಾಳೆ ಆರೋಹಿ. ನೇರವಾಗಿ ತನ್ನ ರೂಮಿಗೆ ಬಂದು ಲ್ಯಾಪ್ಟಾಪ್ ಹಚ್ಚಿ ಅದರಲ್ಲಿ ಏನೋ ಹುಡುಕಿದ ನಂತರ ಲ್ಯಾಪ್ಟಾಪ್ ಆಫ್ ಮಾಡಿ ಎದುರಿಗಿರೋ ಸುಮೇಧ್ನ ದೊಡ್ಡ ಸೈಜಿನ ಫೋಟೋ ಹತ್ತಿರ ಹೋಗಿ, ನನ್ನ ಪ್ರೀತಿಯ ಗಂಡ, ತುಂಬ ಆಟ ಆಡಿದೀಯ ನೀನು, ಈಗ ಆಟ ಆಡೋ ಸಮಯ ನನ್ನದು, ಈಗ ನಿಂಗೆ ತಿಳಿಯದೆ ನಿನಗೆ ಸಂಬಂಧಿಸಿದ ಪ್ರತಿಯೊಂದು ರಹಸ್ಯವನ್ನು ನಾನು ತಿಳ್ಕೊಳ್ತೀನಿ. ನಾನು ಹೀಗೆ ಮಾಡ್ತಿದ್ದೀನಿ ಅಂತ ನಿಂಗೆ ಸ್ವಲ್ಪವೂ ಕಲ್ಪನೆ ಇರೋದಿಲ್ಲ. ನೀನು ನಿನ್ನ ಹೆಂಡತಿಯನ್ನು ತುಂಬ ಕಡಿಮೆ ಅಂದಾಜು ಮಾಡಿದೀಯ, ಆದರೆ ನೀನು ಅಂದ್ಕೊಳ್ಳೋ ಅಷ್ಟು ವೀಕ್ ಅಲ್ಲ ನಾನು ನನ್ನ ಪ್ರೀತಿಯ ಸುಮೇಧ್ ಅಂತ ಕುಹಕದ ನಗೆಯೊಂದಿಗೆ ಸುಮೇಧ್ ಚಿತ್ರದ ಕಡೆ ನೋಡ್ತಾಳ ಆರೋಹಿ. ಕತೆ ಮುಂದುವರಿಯುತ್ತೆ. Thank you. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರತಿಲಿಪಿಯಲ್ಲಿ ಹೋಗಿ ಓದಿ. ಮುಂದಿನ ಎಪಿಸೋಡ್ ಅಪ್ಲೋಡ್ ಆಗುತ್ತೆ.